ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು dcconversion ಅಂದರೆ ನಿಮಗೆ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಇರುತ್ತೆ, ಅದನ್ನು ಯಾವುದೋ ಒಂದು ನೀವು ಮನೆ ಕಟ್ಟೋದಕ್ಕೋ ಕಾಂಪ್ಲೆಕ್ಸ್ ಕಟ್ಟೋದಕ್ಕೋ ಅಥವಾ ಬೇರೆ ಬೇರೆ ವಾಣಿ ಇನ್ನೇನೋ ಉದ್ದೇಶಕ್ಕೆ ನೀವು ಅದು ಕಮರ್ಷಿಯಲ್ ಆಗಿ ಕನ್ವರ್ಟ್ ಮಾಡ್ತೀರಾ. ಆ ಕಮರ್ಷಿಯಲ್ ಆಗಿ ಕನ್ವರ್ಟ್ ಮಾಡಿದಾಗ ನೀವು ಒಂದು ಅರ್ಜಿ ಕೊಡ್ತೀರಾ, ಅದು ಪ್ರೋಸೆಸ್ ಅದರದ್ದೇ ಆದಂಥ ಪ್ರೋಸೆಸ್ ಎಲ್ಲ ಇರುತ್ತೆ. ಬಟ್ ಅದರ ಸ್ಟೇಟಸ್ ತಿಳ್ಕೊಳ್ಳೋದು ಹೇಗೆ, ಅಥವಾ ಇನ್ಯಾವುದೋ ನೀವು ಪ್ರಾಪರ್ಟಿನ ತೊಗೊಳ್ತೀರಾ, DC convert ಆಗಿದೆ ಅಂತ ಅವ್ರು ಹೇಳಿರ್ತಾರೆ, ಬಟ್ ನೀವು ಆ ಪ್ರಾಪರ್ಟಿನ ನೀವು DC convert ಆಗಿದೋ ಇಲ್ವೋ ಅಂತ ಹೇಗೆ ತಿಳ್ಕೊಳ್ಳುವಂಥದ್ದು. ಅವ್ರು ಯಾವುದೋ ಒಂದು ಡಾಕ್ಯುಮೆಂಟ್ ಕೊಡ್ತಾರೆ, ಅದನ್ನು ಕೊಟ್ಟು ನಿನ್ನ ನಂಬಲಿಕ್ಕಾಗಲ್ಲ, ಯಾಕಂದರೆ ಅದೊಂದು ಡೂಪ್ಲಿಕೇಟ್ ಕಾಪಿ ಆದರೂ ಆಗಿರುತ್ತೆ. ಬಟ್ ಆ ಪ್ರಾಪರ್ಟಿದು ಒಂದು ಸರ್ವೆ ನಂಬರೋ ಅಥವಾ ನಿಮಗೆ ರಿಕ್ವೆಸ್ಟ್ IDನೋ ಅಥವಾ ಬೇರೆ ಬೇರೆ ಏನಾದ್ರು ಇದ್ದರೆ ಅದನ್ನು ಯಾವ ಥರ ಚೆಕ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ Kashyap Vlogs Kannada channel ಇಲ್ಲಿ ಬರುವಂಥ ವೀಡಿಯೋಸು ಅಥವಾ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲು, ರಿಲೇಟಿವ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ನ Kashyap Vlogs Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಕಂಟೆಂಟ್ಗೆ ಬರೋಣ. ನಾರ್ಮಲಾಗಿ ನೀವು ಯಾವ್ದಾರು ಒಂದು ಪ್ರಾಪರ್ಟಿ ತೊಗೊಳ್ತೀರಾ, ಯಾಕೆ ಈ ಥಾಟ್ ನನಗೆ ಬಂತು ಅಂದರೆ, ನಾನು ಇತ್ತೀಚೆಗೆ ಒಂದು DC ಒಂದು ಸೈಟನ್ನು ನಾನು ಪರ್ಚೇಸ್ ಮಾಡಿದೆ. ಆ ಸೈಟನ್ನು ಪರ್ಚೇಸ್ ಮಾಡಿದಾಗ ನನಗೆ ಅದು dcconversion ಆಗಿದೆ, ಈ ಸ್ವತ್ತಾಗಿದೆ ಅಂತ ಹೇಳಿದ್ರು. dcconversion ಆಗಿದೆಯಾ, ಈ ಸ್ವತ್ತಾಗಿದೆ ಅಂತ ಫಸ್ಟ್ ಒಂದೊಂದು ಒನ್ ಬೈ ಒನ್ ಚೆಕ್ ಮಾಡ್ಕೊಂಡಿದ್ದೆ. ಫಸ್ಟ್ ಹೋಗಿದ್ದೆ ನಾನು dcconversion ಆಗಿದೆಯಾ ಅಂತ ಅಂದ್ಬಿಟ್ಟು. ಸೊ ಆ DC ಕನ್ವರ್ಷನನ್ನು ಯಾವ ಥರ ನನಗೆ ನಾನೇ ಚೆಕ್ ಮಾಡ್ಕೊಂಡೆ, ಯಾವುದೇ ಲಾಯರ್ ಹತ್ರನೂ ಹೋಗ್ದೇನೆ, ಇನ್ಯಾರಿಗೂ ಫೀ ಕೊಡ್ದೇನೆ, ಮನೇಲಿರೋ ಮೊಬೈಲಲ್ಲೋ ಮನೇಲಿರೋ ಸಿಸ್ಟಮಲ್ಲೇ ನಾನು ಯಾವ ಥರ ಚೆಕ್ ಮಾಡಿದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ನೀವು ಗೂಗಲ್ಲಿ ಹೋಗಬೇಕು. ಗೂಗಲಲ್ಲಿ dcconversion copy ಅಂತ ಜಸ್ಟ್ ಟೈಪ್ ಮಾಡಿ, ನೆಕ್ಸ್ಟ್ ಎಂಟರ್ ಕೊಡಿ. ಎಂಟರ್ ಕೊಟ್ಟಾಗ ನೋಡಿ, ನಾನು ಎಂಟರ್ ಕೊಡ್ತೀನಿ ಈಗ. Okay, download final conversion order ಅಂತ ಒಂದು ಕರ್ನಾಟಕ ಲ್ಯಾಂಡ್ ರೆಕಾರ್ಡ್ದು ಒಂದು ವೆಬ್ಸೈಟ್ ಬರುತ್ತೆ. ಸೊ ಅಲ್ಲಿ ಓಪನ್ ಮಾಡಿ, ಈ ಥರ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬರುವಂಥದ್ದೇ ನೋಡಿ, land conversion final order consolidated. ಇಲ್ಲಿ ರಿಕ್ವೆಸ್ಟ್ ನಿಮ್ಗೆ ID ಏನಾರಿದ್ರು ID ಮುಖಾಂತರ, ಇಲ್ಲಾಂದರೆ ಸರ್ವೆ ನಂಬರ್ ವೈಸ್ ಮಾಡ್ಬೋದು, ಅಥವಾ ರೀಕನ್ವರ್ಷನ್ ID ವೈಸ್ನು ಮಾಡ್ಬೋದು. ನಮಗೆ ಲಾಸ್ಟದಷ್ಟು ಇಂಪಾರ್ಟೆಂಟ್ ಅಲ್ಲ, ಫಸ್ಟ್ ರಿಕ್ವೆಸ್ಟ್ ID ಅಥವಾ ಸರ್ವೆ ನಂಬರ್. ನಾನು ನೋಡೋಣ ಈಗ ರಿಕ್ವೆಸ್ಟ್ ID ಇದ್ದರೆ ಈಸಿಯಾಗಿ ನೀವು ಯಾವುದೇ ಒಂದು ರಿಕ್ವೆಸ್ಟ್ ID ಹಾಕ್ತಿದ್ದಂತಾನೆ ಸಬ್ಮಿಟ್ ಅಂತ ಕೊಡ್ತಿದ್ದಂತಾನೆ ಆಗ್ಬಿಡುತ್ತೆ ನೋಡಿ. ಸೊ ಇದು ಇಮಿಡಿಯೇಟ್. ನಾನು ಯಾವುದೊಂದು 536 ನನಗೆ ಸಂಬಂಧಪಟ್ಟಿದ್ದು ಅಥವಾ ಬೇರೆ ನಮ್ಮ ಬೇರೆಯವ್ರದ್ದು ಯಾರ್ದೋ ಒಂದು ನೋಡಿ, ಇದು ಬ್ರಹ್ಮ ಅವ್ರದ್ದು ಯಾವುದೋ ಒಂದು ನೋಡಿದೆ, 536624 ಅವ್ರದ್ದು ಫೈನಲ್ ಆರ್ಡರ್ ಕೊಟ್ಟೆ. ಸೊ ಅವರು ನೋಡಿ ಜಿಲ್ಲಾಧಿಕಾರಿ ಉಡುಪಿ ಜಿಲ್ಲೆ ಹತ್ರ ಮಾಡ್ಕೊಂಡಿದ್ದಾರೆ, ಒಂದು 7 ಗುಂಟೆ ಜಾಗನೇ dcconversion copy ಆಗಿದೆ. ಅದರಲ್ಲಿ ಚೆಕ್ ಬಂದಿ ಬರುತ್ತೆ, ಇದೆಲ್ಲ ಕಂಪ್ಲೀಟ್ ಡೀಟೇಲ್ ಬರುತ್ತೆ. ಸೊ ಎಷ್ಟೋ ಒಂದಷ್ಟು ಫೀಸನ್ನು ಕಟ್ಟಿದ್ದಾರೆ, ಫೀಸನ್ನು ಕಟ್ಬಿಟ್ಟು ನೀವು ಮಾಡ್ಕೊಂಡಿದ್ದಾರೆ, 672 ರೂಪಾಯಿ ಕಟ್ಬಿಟ್ಟು ಮಾಡ್ಕೊಂಡಿದ್ದಾರೆ. ನೀಟಾಗಿ ಚೆಕ್ ಬಂದು ಇವೆಲ್ಲ. ಇದು ರಿಕ್ವೆಸ್ಟ್ ID ಇದ್ದರೆ, ನಿಮ್ಮ ಹತ್ರ ರಿಕ್ವೆಸ್ಟ್ ID ಇದ್ದರೆ ಈ ಥರ ಈಸಿಯಾಗಿ ಮಾಡ್ಕೊಬೋದು. ಅದೇ ಸರ್ವೆ ನಂಬರ್ ವೈಸ್ ಇದ್ದರೆ ಸೊ ಸರ್ವೆ ನಂಬರ್ ವೈಸ್ ಬೇಕಂದರೆ ನಿಮಗೆ ಡಿಸ್ಟಿಕ್ ಗೊತ್ತಿರಬೇಕು. ಎಕ್ಸಾಂಪಲ್ ನಾನು ಯಾವುದೋ ಒಂದು ಚಿಕ್ಕಮಗಳೂರು ಜಿಲ್ಲೆದು ನೋಡ್ತಾ ಇದ್ದೀನಿ. ಓಕೆ, ಚಿಕ್ಕಮಗಳೂರು. ನೆಕ್ಸ್ಟ್ ಒಂದು ತಾಲೂಕು ಅಂತ ಬಂದರೆ ನಾವು ಶೃಂಗೇರಿ ತಾಲೂಕು ನೋಡೋಣ. ಓಕೆ, ಹೋಬಳಿ ಬಂದ್ಬಿಟ್ಟು ಕಸಬ. ಅಂದರೆ ಇದರಲ್ಲಿ ಕೆಲವೊಂದು ಒಂದೇ ತಾಲೂಕಲ್ಲಿ ಹೋಬಳಿ ಬೇರೆ ಬೇರೆ ಬರುತ್ತೆ. ಅಂದರೆ ತುಂಬ ದೊಡ್ಡ ತಾಲೂಕಾದರೆ ಒಂದು ಒಂದು ಟೌನಲ್ಲಿ ಇರುವಂಥದ್ದು ಬರುತ್ತೆ, ಮತ್ತೊಂದು ರೂರಲ್ ಏರಿಯಾದ ಬರುತ್ತೆ. ಹಾಗಾಗಿ ಇಲ್ಲಿ ನಮಗೆ ಒಂದು ಕಸಬ ಒಂದು ಬರುತ್ತೆ. ಸೊ ಅದನ್ನು ನಿಮ್ಗೆ ಗೊತ್ತಿರಬೇಕು. ಹಾಗೆ ವಿಲೇಜ್ ಬಂದ್ಬಿಟ್ಟು ಯಾವ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿದ್ದು ಅದು ಇಂಪಾರ್ಟೆಂಟ್. ಗ್ರಾಮ ಪಂಚಾಯತಿ ತುಂಬ ದೊಡ್ಡದಾಯ್ತು ಅಂದ್ರೆ ಅದರಲ್ಲೂ ಬರುತ್ತೆ. ಈಗ ಎಕ್ಸಾಂಪಲ್ ತುಂಬ ದೊಡ್ಡದು ಗ್ರಾಮ ಪಂಚಾಯತಿ ಅಂದರೆ ಅದರಲ್ಲಿ ಒಂದು 2-3 ವಿಲೇಜ್ಗಳು ಬರ್ತವೆ. ಮೇಯ್ನ್ ವಿಲೇಜ್ಗಳನ್ನು ಪಿಕ್ ಮಾಡಬೇಕು. ಸೊ ನಾವಿಲ್ಲಿ ನೋಡೋಣ ಒಂದು ವಿದ್ಯಾರಣ್ಯಪುರ ಗ್ರಾಮ ಪಂಚಾಯತಿ ಅಂತ, ಇಲ್ಲ ಅಂದರೆ ಒಂದು ಶೃಂಗೇರಿನೇ ತಗೋಣ. ಓಕೆ, ಶೃಂಗೇರಿ ಇಲ್ಲಿ ಯಾವುದೋ ಒಂದು ನಮಗೊಂದು ಸರ್ವೆ ನಂಬರ್ನ ಹಾಕೋಣ, 198 ಅಂತೇಳಿ. Okay, fetch details. So ನೋಡಿ, ಈ 198 ಸರ್ವೆ ನಂಬರಲ್ಲಿ ಒಂದು 3 ಜನ ನಾವು dcconversion ಮಾಡ್ಕೊಂಡಿದ್ದಾರೆ. ಒಂದು final order, okay, Chikkamagaluru Sringeri, Kasaba Sringeri, 198 bar ಹಿಸ್ಸಾ number 4ಅಲ್ಲಿ ಒಬ್ಬರು ಮಾಡ್ಕೊಂಡಿದ್ದಾರೆ, ಹಾಗೆ ಹಿಸ್ಸಾ 1ಅಲ್ಲಿ ಒಬ್ಬರು ಮಾಡ್ಕೊಂಡಿದ್ದಾರೆ, ಹಾಗೆ 198/6 ಅಲ್ಲಿ ಮಾಡ್ಕೊಂಡಿದ್ದಾರೆ. ಓಕೆ, ಇದಿಷ್ಟು. ಅದೇ ನೋಡಿ, ಹಿಸ್ಸಾ ನಂಬರ್ 4ಅಲ್ಲಿ ಒಂದು application sent to DC office, DC office ತನಕ ಹೋಗಿ, ಅಂದರೆ ಡಿಸ್ಟಿಕ್ ಲೆವೆಲಲ್ಲಿ ಫೈಲ್ ಮೂವ್ ಆಗಿಬಿಟ್ಟು ಮತ್ತೊಂದು ಸರಿ ರೀಚೆಕ್ ಆಗಿ ಬಂದಿದೆ. ಮತ್ತು ಇವೆಲ್ಲ ನಾರ್ಮಲಿ ಟೌನ್ ಪ್ಲಾನಿಗೆ ಹೋಗಿ ಜನರೇಟರ್ ಫೈನಲ್ ಆರ್ಡ್ರ್ ಟೌನ್ ಪ್ಲಾನಿಗೆ ಹೋಗ್ಬಿಟ್ಟು ಬಂದಿದೆ. ಸೊ ಒಂದು ಸರ್ವೆ ನಂಬರ್ ವೈಸ್ ಈ ಥರ ನೀವು ಚೆಕ್ ಮಾಡ್ಬೋದು. ಈ ಎಕ್ಸಾಂಪಲ್ ಈಗ ನೋಡೋಣ, ಫೈನಲ್ ಆರ್ಡ್ರ್. ಸೊ ಇದು ನೋಡಿ, ಒಂದು DCಗೆ ಹೋಗಿರುವಂಥದ್ದು ಲ್ಯಾಂಡ್ 1016537 ಅಂತ ಅಂದ್ಬಿಟ್ಟು. ಸೊ ಇವರು ಒಂದು 17 ಗುಂಟೆ ಜಾಗನ ಮಾಡ್ಕೊಂಡಿದ್ದಾರೆ. ಓಕೆ, 17 ಗುಂಟೆ ಜಾಗನ ಇವರು dcconversion ಮಾಡ್ಕೊಂಡಿದ್ದಾರೆ. 227 ಲಾಯಿ 68, ಪೂರ್ವಕ್ಕೆ ಪಶ್ಚಿಮಕ್ಕೆ ಯಾವ್ದು ಬರುತ್ತೆ? ಓಕೆ, ಮತ್ತು ಪೂರ್ವಕ್ಕೆ ಏನು ಬರುತ್ತೆ, ಹಾಗೆ ಉತ್ತರಕ್ಕೆ ಏನು ಬರುತ್ತೆ ಅಂದ್ಬಿಟ್ಟು ಇವೆಲ್ಲ ಚೆಕ್ ಬಂದಿಗಳು ಆಲ್ಮೋಸ್ಟ್ ನಿಮಗೆ. ಸೊ ಅದರದ್ದೇ ಆದಂಥ ಫೀಸ್ ಇರುತ್ತೆ, ಅದನ್ನು ಕಟ್ಕೊಂಡು ಮಾಡ್ಕೊಂಡಿದ್ದಾರೆ. ಸೊ ಇವರು ಒಂದೆಷ್ಟೆಷ್ಟೋ ಎಷ್ಟು ಫೀನ ಪೇ ಮಾಡಿದ್ದಾರೆ, ಅಕ್ಲಿಮೆಂಟ್ ನಂಬರು ಇವೆಲ್ಲ ಇದೆ. ಇದು ಒಟ್ಟು 10,319 ರೂಪಾಯಿ ಕೊಟ್ಟು ಮಾಡ್ಕೊಂಡಿದ್ದಾರೆ. ಓಕೆ, 21 ಎಕರೆಗೆ 21,781 ಏನೋ ಬರುತ್ತೆ. ಸೊ ಇವರೆಲ್ಲ ಒಟ್ಟು ಸೇರಿ ಮಾಡ್ಕೊಂಡಿದ್ದಾರೆ. 198/8 ಅಲ್ಲಿ ಬೇರೆ ಮಾಡ್ಕೊಂಡಿದ್ದಾರೆ. ಓಕೆ, ಒಂದು ಗುಂಟೆ 12 ಏನೋ ಮಾಡ್ಕೊಂಡಿದ್ದಾರೆ ಲಾಯಿ ನಂಬರ್ 4 15ಗೆ. ಸೊ ಇವೆಲ್ಲ ಅವ್ರದ್ದು ಅವ್ರವ್ರ ಇಂಡಿವಿಜುವಲ್. ಓಕೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋದು ಬೇಡ, ಶೃಂಗೇರಿ ಇವ್ರದ್ದು. ಓಕೆ, ನೆಕ್ಸ್ಟ್ ಒಂದು ಎಕ್ಸಾಂಪಲ್ ನೋಡೋದಾದರೆ ನೆಕ್ಸ್ಟ್ ರಿಕ್ವೆಸ್ಟ್ ID ಇನ್ನೊಂದು ಸರಿ ಹಾಕಬೇಕಾ? ಹಾಂ, ಓಕೆ. ನೆಕ್ಸ್ಟ್ ಚಿಕ್ಕಮಗಳೂರು ನೋಡಿ, ತಾಲೂಕು ಶೃಂಗೇರಿ.
ಓಕೆ, ನೀವು ಏನೇ ನೋಡಿ ಶೃಂಗೇರಿ ತಾಲೂಕಲ್ಲಿ ಯಾವ್ದಾರೊಂದು ಹೋಬಳಿ ತೊಗೋಣ. ಶೃಂಗೇರಿ ತಾಲೂಕು ಅಂತಂದರೆ ಕಾಸಬ, ಯಾವ್ದಾರ ಒಂದು ಎನಿ ಒಂದು ನೋಡಿ. ಇಲ್ಲಿ ಒಂದು ಹೇರೂರು ಅಂತಿದೆ, ಅದನ್ನು ನೋಡೋಣ. ಒಂದು ಸರ್ವೆ ನಂಬರ್ 198 ಅಂತ ಹೊಡಿಯೋಣ. 198 ಇದ್ದರೆ ಬರುತ್ತೆ. ಸೊ 198 ಯಾವುದೂ ಇಲ್ಲ ಇಲ್ಲಿ. ಓಕೆ, ನಿಮ್ಮ ಸರ್ವೆ ನಂಬರ್ ಇದಕ್ಕೆ ಗೊತ್ತಿರಬೇಕು ಅಂತ ಹೇಳೋದು ನೋಡಿ. ಸೊ ನೆಕ್ಸ್ಟ್ 170, 170 ಸರ್ಮಲ್ಲೂ ಯಾವುದೇ ರೆಕಾರ್ಡ್ಗಳಿಲ್ಲ. ಯಾಕೆಂದರೆ ಇದೊಂದು ಹಳ್ಳಿ, ಇಲ್ಲಿ ಯಾವುದು dcconversion ಮಾಡ್ಕೊಳ್ಳೋಂಥದ್ದು ಬರಲ್ಲ. ಸೊ ಹಾಗಾಗಿ ಇಲ್ಲಿ ಟೌನ್ ಬರುವಂಥದ್ದು ಯಾವುದು? ನೆಕ್ಸ್ಟು ಮೆಣಸೆ ಅಂತ ಒಂದು ಬರುತ್ತೆ. ಸ್ವಲ್ಪ ಸಾಧಾರಣ ಟೌನ್, ಮಸಿಗೆ, ಮೆಣಸೆ. ಓಕೆ, ಮೆಣಸೆಯಲ್ಲಿ ನಾವೊಂದು 36 ಸರ್ವೆ ನಂಬರ್ ಹಾಕೋಣ ಹೇಳ್ತಾ ಇರೋದು. 36ಅಲ್ಲೂ ಯಾವುದೂ ಇಲ್ಲ. ಓಕೆ, 196 ಸುಮ್ಮನೆ ರಫಾಗಿ ಹಾಕೊಂಡು ಹೋಗ್ತಾ ಇದ್ದೀನಿ. ಆ ಸರ್ವೆ ನಂಬರ್ ಇದೆಯಲ್ಲ ಗೊತ್ತಿಲ್ಲ. ಓಕೆ, ಸೊ ಇಲ್ಲಿ ಯಾವುದೋ ಆ ಸರ್ವೆ ನಂಬರ್ ಇಲ್ಲ. ಅಕಸ್ಮಾತ್ ಇದ್ದಿದ್ರೆ ಬರ್ತಾ ಇತ್ತು. ಸರ್ವೆ ನಂಬರ್ ಇದ್ರೂ ಅಲ್ಲಿ ಯಾರು DC ಕನ್ವರ್ಷನ್ಗೆ ಕೊಟ್ಟಿಲ್ಲ. DC ಕನ್ವರ್ಷನ್ಗೆ ಕೊಟ್ಟಿದ್ರೆ ಈ ಥರ ಬರ್ತಾ ಇತ್ತು. ಓಕೆ, I think ಯಾವುದೇ ನೀವು ಪ್ರಾಪರ್ಟಿ ನೋಡಿದರೆ dcconversion ಯಾವ ಥರ ಚೆಕ್ ಮಾಡ್ಬೋದು ನಿಮ್ಗೆ ಗೊತ್ತಿರುತ್ತೆ. ಈ ವಿಡಿಯೋ ಮುಖಾಂತರ ನೀವು ತಿಳ್ಕೊಳ್ತೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.